ಹಾಯ್ ಹೆಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ನಾನು ಇವತ್ತು ಯಾವ ಕಂಟೆಂಟ್ ಬಗ್ಗೆ ಒಂದು ಬ್ಲಾಗ್ ಹಾಕಿದ್ದೀನಿ ಅಂದ್ರೆ, ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ, ಗೊತ್ತಾಗಿರುತ್ತೆ. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸೋ ಅಂತಹ ಒಂದು I makeup ಬಗ್ಗೆ ತೋರ್ಸ್ಕೊಳ್ಳೋಣ ಅಂತ ಅನ್ಕೊಂಡು, ನಮ್ಮನೆ ಅಕ್ಕಪಕ್ಕ ಮಕ್ಕಳೆಲ್ಲ ಬರ್ತಾ ಇರ್ತಾರೆ. ಸೊ ಅವ್ರಿಗೆ ಇವತ್ತು ಹಂಗೆ ಜಸ್ಟ್ ಒಂದು I makeup ಮಾಡಿದ್ದೆ. ಸೊ ಒಂದು ವ್ಲಾಗ್ ಹಾಕೋಣ ಅಂತ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಬ್ರಷಸ್ ತಗೊಂಡಿದ್ದೀನಿ and eye shadow palette and ಒಂದು ಕಾಂಪ್ಯಾಕ್ಟ್ ಪೌಡರ್, ಒಂದು ಪುಟಾಣಿ beauty blender and kajal, mascara and concealer ಮತ್ತೆ ಐಲೈನರ್ ಅಂಡ್ ಇನ್ನೊಂದು ನಂದು I shadow palette ನ ತಗೊಂಡಿದ್ದೀನಿ. ಸೊ ಈ ಎಲ್ಲಾ ಥಿಂಗ್ಸ್ಗಳು ತುಂಬಾ ಮೈನ್ ಅಂತಾನೆ ಹೇಳ್ಬೋದು ಐ ಮೇಕಪ್ಗೆ. ಸೊ ನಾನು ಇಲ್ಲಿ ಬಯೋಟಿಕ್ ಅವ್ರದ್ದು compact powder and Swiss Beauty ಅವ್ರದ್ದು ಒಂದು I shadow palette and ಈ ಮಸ್ಕಾರ ಬಂದ್ಬಿಟ್ಟು ಫೇಸಸ್ ಕೆನಡಾ ಅವ್ರದ್ದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನೆಕ್ಸ್ಟ್ ಒಂದು ಮಸ್ಕಾರ ಅಂಡ್ ನೆಕ್ಸ್ಟ್ ನೋಡಿ ಡ್ಯಾಸ್ಲರ್ ಐಲೈನರ್ ನಾನು ಯಾಕೆ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬಾನೇ ತುಂಬಾ ಚೆನ್ನಾಗಿರುತ್ತೆ ನಾವು ಒಂದು ಐಲೈನರ್ ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ I ಲುಕ್ಕಿಗೆ. ಸೊ ಬನ್ನಿ, ಯಾಕೆ ತಡ ಮಾಡೋದು, ವ್ಲಾಗ್ ನ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಪಾಪುನೆಲ್ಲ ಆಟ ಆಡ್ಸೋಕೆ ತುಂಬಾ ಮಕ್ಳು ಬರ್ತಾ ಇರ್ತಾರೆ. ಅವ್ರಿಗೆ ಸುಮ್ನೆ ಹೇಳಿದ್ರೇನೆ ಯಾಕೆ ಯಾವಾಗ ಮಾಡ್ತೀರಾ I makeup ಎಲ್ಲ ಅಂತ ಕೇಳ್ತಾ ಇದ್ರು ಅಂತ ಇವತ್ ಮಾಡೋಣ ಅನ್ಕೊಂಡು. ಸೊ ನಾನು ಮೊದ್ಲಿಗೆ ಇಲ್ಲಿ ಪ್ರೈಮರ್ ನ ಅಪ್ಲೈ ಮಾಡ್ಕೊಳ್ತಾ ಇದೀನಿ. ಇವಳ ಹೆಸರು ಲಿಪಿತಾ ಅಂತ. ನಮ್ಮ ಪಾಪುನೆಲ್ಲ ಆಟ ಆಡ್ಸೋಕೆ ತುಂಬಾ ಮಕ್ಳು ಬರ್ತಾರೆ. ಸೊ ಇವಳು ತುಂಬಾ ಚೆನ್ನಾಗಿದೆ ಸ್ಕಿನ್ ಅಂಡ್ ಡ್ರೈ ಬಂದ್ಬಿಟ್ಟು. ಸೊ ನೀಟಾಗಿ ಮೇಕಪ್ ಎಲ್ಲ ಕೂತ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ನಾನು ಒಂದು ಕನ್ಸೀಲರ್ ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಿಟಲ್ ಬಿಟ್ ಜಾಸ್ತಿ ಅಂತ ಅನ್ನಿಸ್ತು, ಬಟ್ it's okay, blend ಮಾಡಿದ್ಮೇಲೆ ಕರೆಕ್ಟ್ ಆಯ್ತು. ಸೊ ನೋಡಿ, ಸ್ವಲ್ಪ ಎರಡು ಕಡೆ ಐ ಲಿಡ್ಗೂ ಸಹ ನಾನು ನೀಟಾಗಿ ಕನ್ಸೀಲರ್ನ ಫಸ್ಟ್ ನಾ ಹ್ಯಾಂಡ್ ಫಿಂಗರ್ಸ್ ನ ಯೂಸ್ ಮಾಡಿ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ನಾನು ಬ್ಯೂಟಿ ಬ್ಲೆಂಡರ್ ತಗೊಂಡು ನೀಟಾಗಿ ಕನ್ಸೀಲರ್ನ ಎರಡು ಸೈಡ್ ಅಲ್ಲಿ ಬ್ಲೆಂಡ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾನು ತೋರಿಸ್ತೀನಿ. ಸೊ ಫಸ್ಟ್ ಫಿಂಗರ್ಸ್ ಅಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಬೇಡ, because sudden ಆಗಿ ಬ್ಯೂಟಿ ಬ್ಲೆಂಡರ್ ಬಳಸಿದ್ರೆ ತುಂಬಾ ಪ್ರಾಡಕ್ಟ್ ಎಲ್ಲ ವೇಸ್ಟ್ ಅಂತ ಅನ್ಸುತ್ತೆ, ಅದು ತುಂಬಾ ಬೇಗ ಅಬ್ಸರ್ವ್ ಮಾಡ್ಕೊಳುತ್ತೆ. ಸೊ ಹಂಗಾಗಿ ಫಸ್ಟ್ ಹ್ಯಾಂಡ್ಸ್ ಅಲ್ಲಿರುವಂತಹ ಫಿಂಗರ್ಸ್ ಅಲ್ಲೇನೆ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಅವಾಗ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗೋದಕ್ಕೂ ಯೂಸ್ ಆಗುತ್ತೆ. ಈ ರೀತಿ ಎಲ್ಲ ಮೇಕಪ್ ಎಲ್ಲ ಮಾಡ್ಕೊಳ್ಳೋದು ನಂಗೆ ತುಂಬಾನೇ ಇಷ್ಟಾನೆ. ಸೊ ನೋಡಿ, ನೆಕ್ಸ್ಟ್ ಪುಟಾಣಿ ಬ್ಲೆಂಡರ್ ತಗೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಈ ರೀತಿ ಬ್ಲೆಂಡರ್ಸ್ಗಳು ಎಸ್ಪೆಷಲಿ ಸ್ಮಾಲ್ ಏರಿಯಾಸ್ಗಳು ಏನೇನಿರುತ್ತೆ, ಸೊ ಆ ರೀತಿ ಇದನ್ನ ಕವರ್ ಮಾಡೋದಕ್ಕೆ ಬಳಸೋದು. ಎಸ್ಪೆಷಲಿ ಈ ರೀತಿ ಪುಟಾಣಿ ಏನು ಬರುತ್ತೆ ಬ್ಯೂಟಿ ಬ್ಲೆಂಡರ್ಸ್ ಗಳೆಲ್ಲ I ಮೇಕಪ್ಗೆ ತುಂಬಾ ಚೆನ್ನಾಗಿರುತ್ತೆ. Because ತುಂಬಾ ಕೇರ್ಫುಲ್ ಆಗಿ ನಾವು ಹ್ಯಾಂಡಲ್ ಮಾಡ್ಬೇಕಲ್ವಾ ಹೈ ಏರಿಯಾನ. ಸೊ ಹಂಗಾಗಿ ಸೊ ನೋಡಿ, ನಾನು ನೀಟಾಗಿ ಎರಡು ಕಡೆ ಕನ್ಸೀಲರ್ನ ಏನು ಫಿಂಗರ್ ಅಲ್ಲಿ ಸ್ಪ್ರೆಡ್ ಮಾಡ್ಕೊಂಡಿದ್ದೆ ಅದನ್ನ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ.
Because ಈ ರೀತಿ ಬ್ಲೆಂಡರ್ಸ್ಗಳು ಇಟ್ಕೊಳ್ಳಂದ್ರೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ನಾನು ಬಯೋಟಿಕ್ ಅವರು ಕಾಂಪ್ಯಾಕ್ಟ್ ಪೌಡರ್ ತಗೊಳ್ತೀನಿ ಅಂಡ್ ಒಂದು ಬ್ರಷ್ ತಗೊಳ್ತಿದ್ದೀನಿ. Because ಯಾಕೆ ಅಂತಂದ್ರೆ ನಮ್ಮ ಒಂದು ಕನ್ಸೀಲರ್ ಸೆಟ್ ಆಗ್ಬೇಕಲ್ವಾ, ಸೊ ಹಾಗಾಗಿ ನಾನು ಒಂದು ಸಿಂಪಲ್ I makeup ನ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ನಾನು ಇದನ್ನ ಸೆಟ್ ಮಾಡ್ಕೊಂಡ್ಬಿಡ್ತೀನಿ ನೀಟಾಗಿ. ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗಿತ್ತು ಕನ್ಸೀಲರ್. ನೆಕ್ಸ್ಟ್ ನಾನು ಪ್ರಾಡಕ್ಟ್ ನ ಕಾಂಪ್ಯಾಕ್ಟ್ ಪೌಡರ್ ತಗೊಂಡು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇಲ್ಲಿ ಒಂದು ಪೀಚ್ ಕಲರ್ ಅಲ್ಲಿರುವಂತಹ ಒಂದು I ಶಾಡೋನ ಬಳಸ್ತಾ ಇದ್ದೀನಿ. ಸೊ ನೋಡಿ, ಇದು ಸ್ವಿಸ್ ಬ್ಯೂಟಿದು ತುಂಬಾ ಚೆನ್ನಾಗಿದೆ I shadow palette, ತುಂಬಾ ವರ್ತ್ ಬೈಯಿಂಗ್ ಅನ್ನಿಸ್ತು. ನಾನು ನನ್ನ ಮದ್ವೆ ಟೈಮಲ್ಲಿ ತಗೊಂಡಿದ್ದು, ಚೇಂಜ್ ಮಾಡಿಲ್ಲ. ಸೊ ಇನ್ನೊಂದನ್ನು ಸಹ ಇದೆ I shadow palette. ಸದ್ಯಕ್ಕೆ ಇದು ಸ್ವಲ್ಪ ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಇದು ಬ್ರ್ಯಾಂಡ್ ಕ್ವಾಲಿಟಿ ಬಂದ್ಬಿಟ್ಟು. ಅರೌಂಡ್ 260 ರುಪೀಸ್ ಏನೋ, ವರ್ತ್ ಬೈಯಿಂಗ್ ಅಂತ ಅನ್ಸುತ್ತೆ. ಈ ಒಂದು ಪ್ಯಾಲೆಟ್ ಇಂದ ತುಂಬಾ ತರ I makeup ಆಗ್ಲಿ ಅಂಡ್ ಬ್ಲಷಸ್, ಹೈಲೈಟರ್ಗೆ ಎಲ್ಲಾ ತರದ್ದು ಯೂಸ್ ಮಾಡೋದು. ತುಂಬಾ ಮಲ್ಟಿಪಲ್ ಕಲರ್ಸ್ ಅಲ್ಲಿ ಅಂಡ್ ಗ್ಲಿಟರ್ ಎಲ್ಲ ಇದೆ, ಶಿಮ್ಮರ್ ಕಲರ್ಸ್ ಗಳು. ಸೊ ನೆಕ್ಸ್ಟ್ ನಾನು ಇದೇ ಒಂದು I ಶಾಡೋನ ಯೂಸ್ ಮಾಡ್ಕೊಂಡು ನಾನು ಪರ್ಸನಲಿ ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀನಿ ಅಂತ ಒಂದು ಬ್ರೈಡಲ್ ಮೇಕಪ್ ತರದನ್ನ ಮಾಡಿ ನೆಕ್ಸ್ಟ್ ತೋರಿಸ್ತೀನಿ. ಸೊ ನಂಗೆ ಟೈಮ್ ಸಿಕ್ಕಿಲ್ಲ, ಸೊ ನೆಕ್ಸ್ಟ್ ಮಾಡ್ತೀನಿ. ನೋಡಿ, ನೆಕ್ಸ್ಟ್ ನಾನು ಪೀಚ್ ಕಲರ್ದು ಒಂದು I ಶಾಡೋನ ಅಪ್ಲೈ ಮಾಡ್ಕೊಂಡಿದ್ದೀನಿ ನೀಟಾಗಿ. ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು ಬ್ರಷಸ್ ನ ಯೂಸ್ ಮಾಡ್ಕೊಂಡು ಅಥವಾ ನಿಮ್ಮ ಫಿಂಗರ್ ಅಲ್ಲೇ. ಸೊ ನೆಕ್ಸ್ಟ್ ನಾನು ಒಂದು ಪೀಚ್ ಕಲರ್ನೇ ಒಂದ್ ಸ್ವಲ್ಪ ಶಿಮ್ಮರ್ ಶೇಡ್ ಇದೆ, ಸೊ ಅದನ್ನ ಸ್ವಲ್ಪ ಬ್ರಷ್ ಅಲ್ಲಿ ತಗೊಂಡು ಸ್ವಲ್ಪ ಐಲಿಡ್ ಏನಿದೆ ಅದ್ರ ಮೇಲೆ ಮಿಡಲ್ ಅಲ್ಲಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಶಿಮ್ಮರ್ ಶೇಡ್ಗಳ ಅಥವಾ ಗ್ಲಿಟರ್ಗಳದೆಲ್ಲ ಫಿಂಗರ್ಸ್ ಟಿಪ್ ಅಲ್ಲೇ ಹಚ್ಕೊಂಡ್ರೆ ಬೆಟರ್ ಅಂತ ನಾನು ಅನ್ಕೊಳ್ತೀನಿ. ತುಂಬಾ ಪ್ರಾಡಕ್ಟ್ ಎಲ್ಲ ಬ್ರಷಸ್ ಎಲ್ಲ ಉಳ್ಕೊಂಡ್ಬಿಡುತ್ತೆ. ಸೊ ನೋಡಿ, ನಾನು ನನ್ನ ಫಿಂಗರ್ ಟಿಪ್ ಅಲ್ಲಿ ಆ ರಿಂಗ್ ಫಿಂಗರ್ ಏನಿದೆ ಆ ಒಂದು ರಿಂಗ್ ಫಿಂಗರ್ ಅಲ್ಲಿ ನಾನು ಸ್ವಲ್ಪ ಮಿಡಲ್ ಅಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ವೇಸ್ಟ್ ಆಗ್ಬಿಡುತ್ತೆ ಪ್ರಾಡಕ್ಟ್ಸ್. ನೀವು ಅಷ್ಟೇ ನಿಮ್ಮ ಫಿಂಗರ್ಸ್ ಅಲ್ಲಿ ಫಸ್ಟ್ ಅಪ್ಲೈ ಮಾಡ್ಕೊಂಡು ನಂತರ ಬ್ರಷಸ್ ಅಲ್ಲಿ ಬ್ಲೆಂಡ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಸ್ವಲ್ಪ ಸಿಲ್ವರ್ ಕಲರ್ದು ಶಿಮ್ಮರ್ ಶೇಡ್ ಇದೆ, ಅದನ್ನ ನಾನು ಐದು ಸ್ವಲ್ಪ ಏನ್ ಹೇಳ್ತೀವಿ ಮುಂದೆ ಇರುತ್ತಲ್ಲ ಕಾರ್ನರ್ ಸೈಡ್, ಅಲ್ಲಿಗೆ ನಾನು ಹಾಕೊಳ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಬ್ರೈಟ್ ಆಗಿ ಕಾಣುತ್ತೆ ನಮ್ಮ I makeup, ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ಐಲೈನರ್ ನ ಬಳಸ್ತಾ ಇದ್ದೀನಿ, ಡ್ಯಾಸ್ಲರ್ ಅವ್ರದ್ದು. ಇದನ್ನ ತಗೊಂಡು ನಾನು ತುಂಬಾ ವರ್ಷಗಳಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ನಾನು ಹೆಂಡಲ್ಲಿ ಒಂದು ವಿಂಗ್ ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಒಂದು ನೇರಕ್ಕೆ ಕುಡಿಸ್ಕೊಳ್ತಾ ಇದ್ದೀನಿ ಒಂದು ವಿಂಗ್ ಐಲೈನರ್ ಬರೋ ರೀತಿದು. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಸಹ ನೆಕ್ಸ್ಟ್ ಒಂದು ಮೇಕಪ್ ಲುಕ್ ಅಲ್ಲಿ ನಿಮ್ಗೆ ಚೆನ್ನಾಗಿ ನೀಟಾಗಿ ಮಾಡಿ ತೋರಿಸ್ತೀನಿ. ಮಕ್ಳು ಕೇಳ್ತಾ ಇದ್ರು ಅವತ್ತಿಂದ, ಸೊ ನಂಗೆ ಮಾಡಕ್ ಟೈಮ್ ಸಿಕ್ಕಿಲ್ಲ, ಅವ್ರಿಗೆ ಬೇಜಾರ್ ಮಾಡ್ಬಾರ್ದು ಅಂತ ಒಂದು ಬ್ಲಾಗ್ ನ ಸಿಂಪಲ್ ಆಗಿ ಹಾಕೋಣ. ಅಂಡ್ ನಾನು ಯಾವುದೇ ರೀತಿ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡ್ಕೊಳಕ್ ಟೈಮ್ ಆಗಿರ್ಲಿಲ್ಲ, because ಪಾಪು ಇರ್ತಾನೆ, ಗೋಳಿಕೊಳ್ತಿರ್ತಾನೆ ಅಂತ. ಹಂಗಾಗಿ ಇವತ್ತು ಮಾಡಿದ್ದೆ. ಸೊ ಹಂಗಾಗಿ ಇವತ್ತೇ ಅಪ್ಲೋಡ್ ಮಾಡ್ಬೇಡ ಅನ್ಕೊಂಡು ಇವತ್ತು ಬ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ನೀಟಾಗಿ ವಿಂಗ್ ಐಲೈನರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಅವಳು ಸ್ವಲ್ಪ ಪಿಂಕ್ ಅಂಡ್ ಪರ್ಪಲ್ ಇಷ್ಟ ತರ ಫ್ರಾಕ್ ಹಾಕಿದ್ಲು. ಸೊ ನಾನು ಸ್ವಲ್ಪ ಪರ್ಪಲ್ ಕಲರ್ ತರದು ಇನ್ನೊಂದು I shadow, means plain ಆ ತರದ್ದು ಐ ಶಾಡೋನ ಸ್ವಲ್ಪ ಫಿಂಗರ್ ಟಿಪ್ ಅಲ್ಲಿ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಅದನ್ನ ಬ್ರಷ್ ತಗೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಡಾರ್ಕ್ ಅಲ್ಲಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ಸಿಂಪಲ್ ಆಗಿ ಅಲ್ವಾ. So simple eye makeup look ಮಾಡಿದಾಗ ಸಿಂಪಲ್ ಆಗೇನೆ ತೋರಿಸ್ಬೇಕು ಅಂತ ಅನ್ಕೊಂಡು ಸಿಂಪಲ್ ಆಗಿ ಮಾಡಿರೋದು I makeup ನ. ಸೊ ನೋಡಿ, ನಾನು ನೀಟಾಗಿ ಒಂದು ಬ್ರಷ್ ಅಲ್ಲಿ ಅದನ್ನ ಸ್ಪ್ರೆಡ್ ಮಾಡ್ಕೊಂಡು ಬ್ಲೆಂಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂಡ್ ಸ್ವಲ್ಪ ಪೀಚ್ ಪಿಂಕಿಶ್ ಟೈಪ್ ಅಂಡ್ ಪರ್ಪಲ್ ಇಶ್ ಅಲ್ಲಿ ಇತ್ತಲ್ವಾ, ಸೊ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಚೆನ್ನಾಗಿ ಬಂದಿತ್ತು ಅಂತ ಲಾಸ್ಟ್ ಅಲ್ಲಿ. ಸೊ ನೋಡಿ, ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಪಾಪು ಸ್ವಲ್ಪ ಮಲ್ಕೊಂಡಿದ್ದವನು ಎದ್ದಿದ್ದ. ಸೊ ಹಂಗಾಗಿ ಇನ್ನೊಬ್ಳು ಪಕ್ಕದ ಮನೆಯವಳು ಭುವನ ಅಂತ, ಅವಳು ಸ್ವಲ್ಪ ಪಾಪುನ ನೋಡ್ಕೊಳ್ತಾ ಇದ್ಲು, ತೂಗ್ತಾ ಇದ್ಲು, ತೊಟ್ಲಿಗೆ ಹಾಕಿದ್ದೆ. ಸೊ ನೋಡಿ, ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಸ್ಟ್ I makeup look ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದೆ, ಅಂಡ್ ನನ್ಗೂ ಪ್ರಾಕ್ಟೀಸ್ ಆಗುತ್ತೆ ಅಂತ. ಸೊ ನೀಟಾಗಿ ಇನ್ನೊಂದ್ಸಲ ಒಂದ್ ಸ್ವಲ್ಪ ದೊಡ್ಡ ಬ್ರಷ್ ಅಲ್ಲಿ ಅದನ್ನ ಔಟ್ ಲೈನ್ ಅಲ್ಲಿ ಏನಾದ್ರೂ ಎಕ್ಸ್ಟ್ರಾಸ್ ಇದ್ರೆ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಅವ್ರಿಗೆ ಸ್ವಲ್ಪ ಕಾಜಲ್ ಎಲ್ಲ ಇಷ್ಟ ಆಗಲ್ಲ ಅಂತ ಅನ್ಕೊಂಡು ಕಾಜಲ್ ಹಾಕಿಲ್ಲ. ನೆಕ್ಸ್ಟ್ ನಾನು ಮಸ್ಕರ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ಮಸ್ಕರ ತಗೊಂಡಿದ್ದೀನಿ. ಸೊ ನೀಟಾಗಿ ಮಕ್ಕಳಲ್ವಾ ಸ್ವಲ್ಪ ಕಷ್ಟ ಅಪ್ಲೈ ಮಾಡೋದು. ನನ್ಗೇನೆ ಫಸ್ಟ್ ಟೈಮ್ ಎಲ್ಲ ನನ್ನ ಮೆಟರ್ನಿಟಿ ಫೋಟೋಶೂಟ್ ಅಲ್ಲಿ ಮೇಕಪ್ ಮಾಡಿಸ್ಕೊಂಡಿದ್ದು.
ನನಗೂ ಅಷ್ಟೇ ಐಲ್ಯಾಶಸ್ ಎಲ್ಲ ಎಕ್ಸ್ಟ್ರಾಸ್ ಹಾಕೊಳ್ಳೋದು ತುಂಬಾ ಕಷ್ಟ ಅನ್ನಿಸ್ತು. ರೂಢಿ ಇದ್ದವ್ರಿಗೆ ಆರಾಮ್ ಅನ್ಸುತ್ತೆ. ಸೊ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ. ಸೊ ನೆಕ್ಸ್ಟ್ ಇದಾಯ್ತು, ಕರೆಕ್ಟ್ ಆಯ್ತು. ಸೊ ಇವಳಿಗೆ ಕಾಜಲ್ ಒಂದು ಅಪ್ಲೈ ಮಾಡಲ, ಇನ್ನೆಲ್ಲಾನು I makeup ನ ಚೆನ್ನಾಗಿ ಮಾಡಿದೆ.
ನನ್ಗೆ ಈ ತರ ಎಲ್ಲ ಪರ್ಸನಲಿ ನಾಲೆಜ್ಗಳನ್ನ ಪಡ್ಕೊಳ್ಳೋದಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನು ಮೊಬೈಲ್ ಅಲ್ಲೇ ನೋಡೇನೆ ಕಲ್ತ್ಕೊಂಡಿರೋದು ತುಂಬಾ ಮೇಕಪ್ ಲುಕ್ಸ್ಗಳನ್ನೆಲ್ಲ. ಸೊ ನೋಡಿ, ಫೈನಲ್ ಆಗಿ ಯಾವ ರೀತಿ ಬಂದಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹೋಪ್ ಎಲ್ರಿಗೂ ಈ ಒಂದು ಸಿಂಪಲ್ I makeup look ಇಷ್ಟ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗೋಣ. ಎಲ್ರಿಗೂ ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಈ ಒಂದು simple eye makeup look. Thank you.